ಕನಕಪುರ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ರವರು ಜವಾನಮ್ಮನದೊಡ್ಡಿ ಬಳಿ ತಮ್ಮ ಕಚೇರಿ ಉದ್ಘಾಟನೆಗೂ ಮುನ್ನ ಕನಕಪುರ ತಾಲೂಕು ಜೆಡಿಎಸ್ ಪಕ್ಷದ ಮಾಜಿ ಅಧ್ಯಕ್ಷ ಜವಾನಮ್ಮನದೊಡ್ಡಿ ಸಿದ್ದಮರಿಗೌಡರವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದರು. ಇದೇ ಸಂದರ್ಭದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಅಖಿಲ ಕರ್ನಾಟಕ ಎಚ್.ಡಿ. ಕುಮಾರಸ್ವಾಮಿಯವರ ಅಭಿಮಾನಿ ಬಳಗದ ಅಧ್ಯಕ್ಷ ತಿಮ್ಮೇಗೌಡ ಮತ್ತು ಸಂಗಡಿಗರು ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರನ್ನು ಸನ್ಮಾನಿಸಿದರು ಹಾಗೂ ಕೊಬ್ಬರಿ ಮಿಠಾಯಿ ವಿತರಿಸಿದರು. ಜೆಡಿಎಸ್ ಮತ್ತು ಬಿಜೆಪಿಯ ಎಲ್ಲ ಮುಖಂಡರು ಕಾರ್ಯಕರ್ತರಿಗೆ ಸಿಹಿ ವಿತರಿಸುವುದರೊಂದಿಗೆ ಗ್ರಾಮದ ಪ್ರತಿ ಮನೆಗಳಿಗೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮಕ್ಕೆ ಸಿಹಿ ವಿತರಿಸಿ ಶುಭಾಶಯ ವಿನಿಮಯ ಮಾಡಿಕೊಂಡರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಿ ನಾಗರಾಜು, ಕುರುಪೇಟೆಯ ಚಿನ್ನಸ್ವಾಮಿ, ನಲ್ಲಹಳ್ಳಿಯ ಎಚ್ಎನ್ ಶಿವಕುಮಾರ್, ಗೇರಹಳ್ಳಿಯ ರಾಜೇಶ್, ಬಿಎಸ್ ದೊಡ್ಡಿ ಜಯರಾಮ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಕಬ್ಬಾಳೇಗೌಡ, ಅಂಬಾಪ್ರಸಾದ್, ರಮೇಶ್ ರೆಡ್ಡಿ, ಬಿಜೆಪಿಯ ಕೊತ್ನೂರು ಕುಮಾರ್ ಕುರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ತಾಲೂಕು ಅಧ್ಯಕ್ಷ ಬಿ ನಾಗರಾಜು, ಕುರುಪೇಟೆಯ ಚಿನ್ನಸ್ವಾಮಿ, ನಲ್ಲಹಳ್ಳಿಯ ಎಚ್ಎನ್ ಶಿವಕುಮಾರ್, ಗೇರಹಳ್ಳಿಯ ರಾಜೇಶ್, ಕೊತ್ತನೂರು ನಾರಾಯಣ್, ಬಿಎಸ್ ದೊಡ್ಡಿಯ ಜಯರಾಮ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಕಬ್ಬಾಳೇಗೌಡ, ಅಂಬಾಪ್ರಸಾದ್, ರಮೇಶ್ ರೆಡ್ಡಿ, ಜೆಡಿಎಸ್ ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ, ಸಾಮಾಜಿಕ ಜಾಲತಾಣದ ತಾಲೂಕು ಅಧ್ಯಕ್ಷ ಅರಳಾಳ ರಾಜೇಂದ್ರ, ಬಿಜೆಪಿಯ ಕೊತ್ತನೂರು ಕುಮಾರ್, ಕುರುಪೇಟೆ ವೆಂಕಟೇಶ್, ಆಡನ್ಕುಪ್ಪೆಯ ಪಾಲಾಕ್ಷ, ಸಿದ್ದಮರಿಗೌಡ, ತಾಸಿನಾ ಖಾನಂ ಸೇರಿದಂತೆ ಅನೇಕ ಜೆಡಿಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.